ದಾಂಡೇಲಿಯ ಜನತಾ ವಿದ್ಯಾಲಯದಲ್ಲಿ ಮಾದಕ ವಸ್ತುಗಳ ವಿರುದ್ಧ ಜಾಗೃತಿ ಕಾರ್ಯಕ್ರಮ. ವ್ಯಸನ ಮುಕ್ತ ಸಮಾಜ ನಿರ್ಮಾಣದಿಂದ ಮಾತ್ರ ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆ ನೆಲೆಗೊಳ್ಳಲು ಸಾಧ್ಯ, ಪಿಎಸ್ಐ ಕಿರಣ್ ಪಾಟೀಲ್ ಅಭಿಮತ. ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆ ನೆಲೆಗೊಳ್ಳಬೇಕಾದರೆ ವ್ಯಸನ ಮುಕ್ತ ಸಮಾಜ ನಿರ್ಮಾಣವಾಗಬೇಕು. ಆ ನಿಟ್ಟಿನಲ್ಲಿ ಯುವಜನತೆ ಜಾಗೃತರಾಗಿ ಇರಬೇಕೆಂದು ದಾಂಡೇಲಿ ನಗರ ಠಾಣೆಯ ಪಿಎಸ್ಐ ಕಿರಣ್ ಪಾಟೀಲ್ ಅವರು ಕರೆ ನೀಡಿದರು. ಅವರು ಇಂದು ಶನಿವಾರ ಮಧ್ಯಾಹ್ನ 12 ಗಂಟೆ ಸುಮಾರಿಗೆ ದಾಂಡೇಲಿ ನಗರದ ಜನತಾ ವಿದ್ಯಾಲಯದ ರಾಮರೆಡ್ಡಿ ಸಭಾಭವನದಲ್ಲಿ ನಗರದ ಇನ್ನರ್ವಿಲ್ ಕ್ಲಬ್, ರೋಟರಿ ಕ್ಲಬ್ ಹಾಗೂ ಜನತಾ ವಿದ್ಯಾಲಯದ ಸಂಯುಕ್ತ ಆಶ್ರಯದಡಿ ಮಾದಕ ವಸ್ತುಗಳ ವಿರುದ್ಧ ಹಮ್ಮಿಕೊಂಡಿದ್ದ ಜಾಗೃತಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿ ಮಾತನಾಡುತ್ತಿದ್ದರು. ಸಾರ್ವಜನಿಕರು ಉತ್ತಮ ಸಮಾಜದ ಹೊಣೆಗಾರರಾಗಿದ್ದು, ನಾವು ನಮ್ಮ ಜವಾಬ್ದಾರಿಯನ್ನು ಅರಿತು ಕಾನೂನನ್ನು ಗೌರವಿಸಿ ಬದುಕನ್ನು ಕಟ್ಟಿಕೊಳ್ಳಬೇಕು. ವ್ಯಸನಗಳಿಗೆ ದಾಸರಾಗಿ ಸುಂದರ ಜೀವನವನ್ನು ಹಾಳು ಮಾಡುವ ಮೂಲಕ ಸಮಾಜಕ್ಕೆ ಕೆಟ್ಟ ಸಂದೇಶವನ್ನು ಸಾರುವ ಬದುಕು ನಮ್ಮದಾಗಬಾರದು. ಈ ದಿಸೆಯಲ್ಲಿ ವಿದ್ಯಾರ್ಥಿಗಳ ಪಾತ್ರ ಮಹತ್ವಪೂರ್ಣವಾಗಿದ್ದು, ವಿದ್ಯಾರ್ಥಿಗಳು ವ್ಯಸನ ಮುಕ್ತ ಸಮಾಜ ನಿರ್ಮಾಣಕ್ಕೆ ತಮ್ಮನ್ನು ತಾವು ತೊಡಗಿಸಿಕೊಳ್ಳಬೇಕೆಂದು ಕರೆ ನೀಡಿದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ರೋಟರಿ ಕ್ಲಬ್ಬಿನ ಅಧ್ಯಕ್ಷರಾದ ಅಶುತೋಷ್ ಕುಮಾರ್ ರಾಯ್ ಅವರು, ಇಂದಿನ ಮಕ್ಕಳೇ ನಾಳೆಯ ಪ್ರಜೆಗಳು. ಸಮಾಜದಲ್ಲಿ ಗೌರವಯುತವಾಗಿ ಬಾಳಬೇಕಾದರೆ ಸುಸಂಸ್ಕೃತ ನಡವಳಿಕೆಯ ಮೂಲಕ ಉತ್ತಮ ಸಮಾಜ ನಿರ್ಮಾಣದಲ್ಲಿ ನಾವು ಭಾಗಿಗಳಾಗಬೇಕೆಂದು ವಿದ್ಯಾರ್ಥಿಗಳನ್ನು ಹುರಿದುಂಬಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಜನತಾ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಅಮೃತ್ ರಾಮ್ರತ್ ಅವರು, ಉತ್ತಮ ನಾಗರಿಕರಾಗಲು ಮಕ್ಕಳು ಒಳ್ಳೆಯ ಹವ್ಯಾಸಗಳನ್ನು ಬೆಳೆಸಿಕೊಳ್ಳಬೇಕು. ಆರೋಗ್ಯದ ಮೇಲೆ ಪರಿಣಾಮ ಬೀರುವಂತಹ ವಸ್ತುಗಳ ವ್ಯಸನಿಗಳಾಗಬಾರದು ಎಂದರು. ಮುಖ್ಯ ಅತಿಥಿಗಳಾಗಿ ರೋಟರಿ ಕ್ಲಬ್ಬಿನ ಕಾರ್ಯದರ್ಶಿ ಮಿಥುನ್ ನಾಯಕ್, ಇನ್ನರ್ವಿಲ್ ಕ್ಲಬ್ ಅಧ್ಯಕ್ಷೆ ಶ್ವೇತಾ ಜಾಧವ್, ಇನ್ನರ್ವಿಲ್ ಕ್ಲಬ್ ಕಾರ್ಯದರ್ಶಿ ಡಾಕ್ಟರ್ ರೇಖಾ ಹೆಗಡೆ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ರೋಟರಿ ಕ್ಲಬ್ಬಿನ ಪ್ರಮುಖರಾದ ಎಸ್ಜಿ ಬಿರಾದಾರ್, ಸುಧಾಕರ್ ಶೆಟ್ಟಿ, ಜನತಾ ವಿದ್ಯಾಲಯ ಪದವಿ ಪೂರ್ವ ಮಹಾವಿದ್ಯಾಲಯದ ಹಿರಿಯ ಉಪನ್ಯಾಸಕರಾದ ಉಪೇಂದ್ರ ಘೋರ್ಪಡೆ, ಇನ್ನರ್ವೆಲ್ ಕ್ಲಬ್ ಪ್ರಮುಖರಾದ ಜ್ಯೋತಿ ಕಲ್ಲಣ್ಣವರ್, ಸ್ನೇಹಲ್ ಕಂಬದ್ಕೋಣೆ, ವಿಜಯಲಕ್ಷ್ಮಿ ನಾಯಕ್ವಾಡ್, ಡಾಕ್ಟರ್ ಅನುಷಾ ಮಾಡ್ದೋಳ್ಕರ್, ಕರುಣಾ ಕಂಬದ್ಕೋಣೆ ಮೊದಲಾದವರು ಹಾಗೂ ಜನತಾ ವಿದ್ಯಾಲಯ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದ ಉಪನ್ಯಾಸಕರು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಶ್ವೇತಾ ಜಾಧವ್ ಸ್ವಾಗತಿಸಿದ ಕಾರ್ಯಕ್ರಮಕ್ಕೆ ಡಾಕ್ಟರ್ ರೇಖಾ ಹೆಗಡೆ ವಂದಿಸಿದರು. ಉಪನ್ಯಾಸಕಿ ನಿರೂಪಮಾ ನಾಯ್ಕ್ ಕಾರ್ಯಕ್ರಮವನ್ನು ನಿರೂಪಿಸಿದರು.
ಅಂತ ಫುಲ್ ಬೈಕೋತಾ ಇದ್ರು ಒಳಗಡೆ ಎಲ್ಲರೂ, ಯಾವಾಗ ಬಿಡ್ತಾರಪ್ಪ ಅಂತೇಳಿ.
ಸೊ ಈಗ ಮೇಡಮ್ ಅವರೆಲ್ಲ ಬಂದಿದ್ದಾರೆ, ಪ್ರೆಸಿಡೆಂಟ್ ಅವರು ಒಂದು ರೋಟರಿ ಕ್ಲಬ್ ಇಂದ, ಇನ್ನರ್ ವೀಲ್ ಕ್ಲಬ್ ಇಂದ, ಈ ಕ್ಲಬ್ ಇಂದ ಬಂದಿದಾರಲ್ಲ ಎಲ್ಲರೂ. ಇಲ್ಲಿ ಬಂದಿರೋ ವಿಷಯ ನಿಮಗೆ ಒಂದು ಗುಡ್ ಸೈಕ್, ಒಂದು ಒಳ್ಳೆಯ ವಿಚಾರ ಇಟ್ಕೊಂಡು ಬಂದಿದ್ದಾರೆ. ಏನಂದ್ರೆ ಈಗ ಯಾರಿಗಿಲ್ಲಿ ಅವರಲ್ಲಿ ಪ್ರಾಫಿಟ್ ಇಲ್ಲ ನಿಮ್ಗೆ. ಇದರಿಂದ ಈ ಕಾರ್ಯಕ್ರಮ ಆಯೋಜಿಸೋದ್ರಿಂದ ಅವ್ರಿಗೆ ಯಾರಿಗೂ ಪ್ರಾಫಿಟ್ ಇಲ್ಲ, ಇದರಿಂದ ಸೆಪರೇಟ್ ಆಗಿ ಪೇಮೆಂಟ್ ಬರಲ್ಲ. ಒಂದು ಸೋಷಿಯಲ್ ವರ್ಕ್ ಮಾಡಬೇಕು ಅನ್ನೋ ಉದ್ದೇಶ. ಒಂದು ಇವತ್ತಿನ ಯುವ ಪೀಳಿಗೆ ಯಾವುದೋ ಒಂದು ದುಶ್ಚಟಕ್ಕೆ ಬಲಿಯಾಗದಲ್ಲಿ ಇನ್ನೊಂದಕ್ಕೆ ಬಲಿಯಾಗಬಾರ್ದು ಅನ್ನೋ ಉದ್ದೇಶಕ್ಕೆ ಒಂದು ಗುಡ್ ಫೇತ್ ಇಂದ ಒಂದು ಇನ್ನರ್ ಕಂಟೆಂಟ್ಮೆಂಟ್ ಅಂತ ಕರಿತೀವಿ, ಆತ್ಮ ಸಂತೃಪ್ತಿ. ನಾನೊಂದು ಮಾಡಿದಂತ ಈ ಫಂಕ್ಷನ್ ಮಾಡೋದ್ರಿಂದ ಒಂದು ವಿದ್ಯಾರ್ಥಿಗಳಿಗೆ ಒಳ್ಳೇದಾಗುತ್ತಪ್ಪ ಅಂತ ಅನ್ನೋದಾದ್ರೆ ಅವರೊಂದು ಆತ್ಮ ಸಂತೃಪ್ತಿ ಸಿಗುತ್ತೆ. ಸೊ ಆತ್ಮ ಸಂತೃಪ್ತಿ ಇದೆಯಲ್ಲ, ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್. ಈಗ ನನಗೂ 3-4 ದಿವಸದಿಂದ ಆಲ್ಮೋಸ್ಟ್ ಈ ಗಣೇಶ್ ಚತುರ್ಥಿಯಿಂದ ನೋಡಿರ್ತಾರೆ, ಆಲ್ಮೋಸ್ಟ್ ಒಂದು 7-8 ದಿವಸ ಅಂದ್ರೂ ಸರಿಯಾಗಿ ನಿದ್ದೆನಿಲ್ಲ, ಹೆವಿ ವರ್ಕ್. ಅದಾದ್ಮೇಲೆ ಇವಾಗ ದಸರಾ ಸ್ಟಾರ್ಟ್ ಆಯ್ತು. ಇವಾಗ ಮೇಡಮ್ ಅವ್ರು ಮೊನ್ನೆನೇ ಹೇಳಿದ್ರು ನನಗೆ ಇಲ್ಲಿ ಫಂಕ್ಷನ್ ಇದೆ ಅಂತ 11:30ಗೆ. ಸೊ ಇವತ್ತು ನಿನ್ನೆ ನೈಟ್ ಆಯ್ತು, ಮೊನ್ನೆ night rounds almost morning 4-4:30 ಆಗುತ್ತೆ. ನಿನ್ನೆ ಕೂಡ ನೈಟ್ 1-1:30 ಆಯ್ತು. ಈ ದಸರಾದ ನಮ್ಮ ಜಾತ್ರೆದೆಲ್ಲ ಪ್ರಿಪ್ರೇಷನ್ ಮಾಡಬೇಕು, ಎಲ್ಲ ಮುಗಿಬೇಕು ಅಂದ್ರೆ 1 ಗಂಟೆ ಆದ್ಮೇಲೆ ಇನ್ನರ್ ಕಂಟೆಂಟ್ಮೆಂಟ್ ಹೇಳಿದ್ನಲ್ಲ, ಆತ್ಮ ಸಂತೃಪ್ತಿ. ಇದನ್ನೆಲ್ಲ ಮಾಡಿದ್ರು ಕೂಡ ಒಂದ್ ಎಲ್ಲೋ ಒಂದು ಒಳಗಡೆ ಒಂದು ನಮ್ಗೆ ಕಾಡ್ತಿರುತ್ತೆ, ಅಂದ್ರೆ ಏನೋ ಒಂದು ನಾನು ಮಾಡ್ಬೇಕು. ಸೊ ಇಮಿಡಿಯೇಟ್ ನಾನು ಬಂದ್ಬಿಟ್ಟೆ. ನಾನು ಎಸ್ಪೆಷಲಿ ಯಾವುದೇ ಕಾಲೇಜ್ ಇದ್ರಲ್ಲಿ ಕರೆದ್ರೆ, ಯಾವುದೇ ಇದಕ್ಕೆ ಬಂದ್ರು ಕರೆದ್ರು ಕೂಡ ನನಗೆ ಫ್ರೀ ಆಗಿದ್ರೆ ಖಂಡಿತ ನಾನು ಬಂದೇ ಬರ್ತೀನಿ, ಅಲ್ಲಿ ಅಟೆಂಡ್ ಮಾಡಲೇಬೇಕು, ನಾನು ಅಟೆಂಡ್ ಮಾಡೇ ಮಾಡ್ತೀನಿ, ಅದೊಂದೇನೋ ಖುಷಿ ಸಿಗುತ್ತೆ. ಸೊ ಇನ್ನರ್ ಕಂಟೆಂಟ್ಮೆಂಟ್ ಹೇಳಿದ್ನಲ್ಲ, ಒಂದು ಸಣ್ಣ ಸ್ಟೋರಿ ಹೇಳ್ತೀನಿ. ನಾನು ರಾಮನಗರ ಸ್ಟೇಷನ್ ಇರ್ಬೇಕಾದ್ರೆ ಫಸ್ಟ್ ಪೋಸ್ಟಿಂಗ್ ನಂದು, ಇನ್ನೂ ಯುವಕ ಇದ್ದೆ, ಇವಾಗಲೂ ಯುವಕನೇ ಇದ್ದೀನಿ, ಬಟ್ ಅವಾಗ ಫಸ್ಟ್ ಪೋಸ್ಟಿಂಗ್. ಸೊ 22-23 ಏಜ್ ಅಲ್ಲಿ ಇರ್ಬೇಕಾದ್ರೆ ಫಸ್ಟ್ ಪೋಸ್ಟಿಂಗ್ ಒಂದು ಇನ್ಸಿಡೆಂಟ್ ಆಗುತ್ತೆ. ಏನ್ ಇನ್ಸಿಡೆಂಟ್ ಅಪ್ಪ ಅಂತಂದ್ರೆ ಒಂದು ಟ್ರಕ್ ಆಕ್ಸಿಡೆಂಟ್ ಆಗುತ್ತೆ. ಟ್ರಕ್ ಸ್ವಲ್ಪ ಆಕ್ಸಿಡೆಂಟ್ ಅದು ಒಂದು ಡೌನ್ ಅಲ್ಲಿ ಇಂಟರ್ನಲ್ ಬರ್ಬೇಕಾದ್ರೆ ಸೊ ಸಡನ್ ಆಗಿ ಬ್ರೇಕ್ ಹಾಕಿದಾಗ ಹಿಂದ್ಗಡೆ ಒಂದು ರಾಡ್ ಹಾಕಿರೋದೊಂದು ಲೋಡ್ ಇರುತ್ತೆ. ಸೊ ರಾಡ್ ಎಲ್ಲ ಮುಂದ್ಗಡೆ ಪುಷ್ ಆಗಿ ಡ್ರೈವರ್ ಸ್ಪಾಟ್ ಅಲ್ಲಿ ಡೆತ್ ಆಗ್ತಾನೆ. ಸೊ ಡೆತ್ ಆದಾಗ ಆ ಮನೆಯಲ್ಲಿ ಅವನೇ ಆಧಾರ ಸ್ತಂಭ. ಆ ಮನೆಯಲ್ಲಿ ಯಾರು ಇರ್ತಾರಪ್ಪ ಅಂದ್ರೆ ಅವನ ತಾಯಿ ಇರ್ತಾಳೆ ಮತ್ತು ಅವನ ದೊಡ್ಡಮ್ಮ ಇರ್ತಾರೆ. ಅವರಿಬ್ಬರೇ ಇವನೊಬ್ಬ ಮೂರೇ ಜನ ಇರ್ತಾರೆ. ಸೊ ಇವನೇ ಬ್ರೆಡ್ ಅಂಡ್ ಬಟರ್ ಅವ್ರಿಗೆ ಇದು ಮಾಡೋದು. ಮನೆಗೆ ತಂದೆ ತಾಯಿ ಇಬ್ರಿಗೆ, ದೊಡ್ಡಮ್ಮ ಮತ್ತು ತಾಯಿಗೆ ಇವನೇ ಅವನ ಡೈಲಿ ನೋಡ್ಕೊಂತಾ ಇರೋದು. ಸೊ ಮೇನ್ ಆಧಾರ ಸ್ತಂಭನೇ ಕಳೆದೋಯ್ತಲ್ಲಿ. ಅದು ನನಗೆ ಅವರ ಅಕ್ಕನ ಗಂಡನ ಕಡೆಯಿಂದ ನನ್ಗೆ ವಿಷಯ ಗೊತ್ತಾಗುತ್ತೆ, ಈ ತರ ಮನೆಯಲ್ಲಿ ಬಡತನ ಇದೆ ಮತ್ತು ಅವನೇ ಗಳಿಸ್ತಾ ಇದ್ದ, ಅವನೇ ಅವರಿಗೆ ಬ್ರೆಡ್ ಅಂಡ್ ಬಟರ್ ಆಗಿದ್ದ. ಸೊ ಅವನೇ ಇಲ್ಲ ಇವಾಗ ಈ ತರ ಕಷ್ಟ ಇದೆ, ತಾಯಿ ವಯಸ್ಸಾಗಿದೆ ಅಂತ ಗೊತ್ತಾಗುತ್ತೆ. ಸೊ ಅದಕ್ಕೆ ನಾನು ಇಮಿಡಿಯೇಟ್ ಆಗಿ ಕೇಸನ್ನ ರಿಜಿಸ್ಟರ್ ಮಾಡ್ಕೊಂಡು ಇನ್ಶೂರೆನ್ಸ್ ಏನು ಬರೋದಿದೆ ಅದನ್ನ ನೋಡ್ಕೊಂಡು, ಮತ್ತೆ ಇಮಿಡಿಯೇಟ್ ಪೋಸ್ಟ್ ಮಾರ್ಟಮ್ ಆಗಬೇಕು, ನೆಕ್ಸ್ಟ್ ಡೆತ್ ಸರ್ಟಿಫಿಕೇಟ್ ಬರಬೇಕು. ಸೊ ಇದೆಲ್ಲವನ್ನ ಸ್ಪೀಡ್ ಆಗಿ ಮಾಡಕ್ ಟ್ರೈ ಮಾಡ್ತೀನಿ, ಯಾಕಂದ್ರೆ ಪಾಪ ಅವ್ರಿಗೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶ. ಬಟ್ ಆದ್ರೆ ಅವ್ರ ಅಕ್ಕನ ಗಂಡ ಅಂದ್ರೆ ಆತ ಅಳಿಯ ಏನಿದಾನಲ್ಲ, ಅವನೇನ್ ಮಾಡ್ತಾನಪ್ಪ ಅಂತಂದ್ರೆ ನನ್ನ ಹೆಸರು ಹೇಳಿ ಆ ತಾಯಿ ಹತ್ರ ಒಂದು 50,000 ದುಡ್ಡು ತಗೋತಾನೆ, PSI ಕೊಡ್ಬೇಕು ಅಂತ ಹೇಳಿ.
ಪಾಪ ಅವಳು ಆಲ್ರೆಡಿ ಕಷ್ಟದಲ್ಲಿದ್ದಾರೆ. ನನ್ನ ಹೆಸರೇ ಆಲ್ರೆಡಿ ಒಂದು ಮತ್ತೊಂದು ಸಾರಿ 50,000 ತಗೋತಾನೆ ಅದ್ರ ಕಡೆಯಿಂದ. ಅದಂಗೆ ಡಿಲೇ ಆಗ್ತಾ ಡಿಲೇ ಆಗ್ತಾ ನಾನು ಆಲ್ರೆಡಿ ನನ್ನ ಪ್ರೊಸೀಜರ್ ಏನಿದೆ ಎಲ್ಲ ಮುಗಿಸ್ ಕೊಟ್ಟಾಗಿರುತ್ತೆ. ಅದು ನಾನು ಆಲ್ರೆಡಿ ಹೋಗಿ ದುಡ್ಡು ಮುಟ್ಟಿದ, ಇನ್ಶೂರೆನ್ಸ್ ಕ್ಲೇಮ್ ಆಗಿದೆ ಅಂತ ನಾನು ಅನ್ಕೊಂಡಿರ್ತೀನಿ. ಬಟ್ ನಡುವೆ ಗ್ಯಾಪ್ ಆಗಿತ್ತಲ್ಲಿ. ಕೊನೆಗೆ ಒಂದು ವಾರ, ಒಂದು 10-15 ದಿವಸ ಆದ್ಮೇಲೆ ಆ ಅಜ್ಜಿ ಬೆಳಗಾವಿಯಿಂದ ರಾಮನಗರ್ಗೆ ಆಲ್ಮೋಸ್ಟ್ ಒಂದು 80-85 ಕಿಲೋಮೀಟರ್ ಜಾಸ್ತಿನೇ ಇರ್ಬೋದು, ಆಟೋದಲ್ಲಿ ಮಾಡ್ಕೊಂಡ್ ಬರ್ತಾರೆ, ಆಟೋ ಮಾಡ್ಕೊಂಡ್ ಬರ್ತಾರೆ. ಅವ್ರ ಜೊತೆ ಇನ್ನೊಬ್ರು ಅಜ್ಜಿ ಇರ್ತಾರೆ. ಅವ್ರು ಬಂದು ನನ್ನ ಮುಂದೆ ಗೋಳು ಅಂತ ಅಳ್ತಾ ಇರ್ತಾರೆ. ಸೊ ಏನಾಯ್ತು ಅಂತ ಕೇಳಿದಾಗ ಇರೋ ವಿಷಯ ಹೇಳ್ತಾರೆ. ಅವಾಗ ನಾನು ಶಾಕ್ ಆಗ್ಬಿಟ್ಟೆ. ನಾನು ಎಲ್ಲ ನನ್ನ ಪಾಪ ಒಂದು ಹೆಲ್ಪ್ ಆಗಲಿ ಅನ್ನೋ ಉದ್ದೇಶದಿಂದ ಮಾಡಿದ್ರೆ ನಡು ಒಂದು ಯಾರೋ ಒಂದು ಈ ತರ ಮಾಡಿದ್ರು ಅಂತೇಳಿ. ಕೊನೆಗೆ ಕೇಳಿದಾಗ 3 ದಿವಸದಿಂದ ಆ ಅಜ್ಜಿ ಊಟ ಮಾಡಿರಲ್ಲ. ಊಟ ತರಿಸ್ಬಿಟ್ಟು ಊಟ ಮಾಡಿಸಿ, ಕೊನೆಗೆ ಆಟೋ ಬಿಲ್ ಕೊಟ್ಟು ಅವ್ರಿಗೆ ಕಳಿಸಿ, ಇಮಿಡಿಯೇಟ್ ನಾನು ಅದೇನಿದೆಯಲ್ಲ ಅದನ್ನ ಪ್ರೊಸೀಜರ್ ಬೇಗ ಬೇಗ ಮಾಡಿಸ್ತೀನಿ. ಮತ್ತೆ ಅವ್ರಿಗೆ ಬೇರೆದವ್ರನ್ನ ಕಳಿಸ್ಕೊಡ್ತಾರೆ. ಅವ್ರ ಅಳಿಯ ಬಂದಿದ್ದಲ್ಲ, ದುಡ್ಡು ತಗೊಂಡು ಅವ್ನು ಬರಲ್ಲ, ಇನ್ನೂ ಬೇರೆದವ್ನು ಬರ್ತಾನೆ. ಬಂದಾಗ ಅವನೇನ್ ಹೇಳ್ತಾನಂದ್ರೆ, ಸರ್ ಈಗ ಏನಾಗಿದೆ ಅಂದ್ರೆ ಅಲ್ಲಿ ನಮ್ಮ ಅವ್ರೇನ್ ಅಜ್ಜಿ ಇದಾರಲ್ಲ, ನನ್ನ ಮಗ ಒಬ್ಬ ತಿರ್ಕೊಂಡಿದ್ದಾನೆ, ಬಟ್ ಇನ್ನೊಬ್ಬ ಮಗ ರಾಮನಗರ ಸ್ಟೇಷನ್ ಇದ್ದಾನೆ ಅಂತ ಹೇಳ್ತಾರೆ. ಅಂದ್ರೆ ಆ ಗ್ರಾಟಿಫಿಕೇಶನ್ ಇದೆಯಲ್ಲ, ಆ ಸಂತೃಪ್ತಿ, ಅದು ಏನ್ ಕೊಟ್ಟರು ಸಿಗಲ್ಲ. ಸೊ ಅದಕ್ಕೆ ನಾನು ಇಷ್ಟು ಎಕ್ಸಾಸ್ಟ್ ಆಗಿದ್ರು ಕೂಡ, ಇಷ್ಟು ಟಯರ್ಡ್ ಆಗಿದ್ರು ಕೂಡ ಇಲ್ಲಿ ಬರೋ ಉದ್ದೇಶ ಇದೆ, ನಾನು ತಮ್ಮಲ್ಲೊಂದು ಏನಾದ್ರು ಒಂದು ಚೇಂಜಸ್ ತರಬೇಕು, ಯಾವುದೋ ಒಂದು ಅಡ್ಡದಾರಿ ಹಿಡಿತಾ ಇದ್ರೆ ಅದನ್ನ ಚೇಂಜಸ್ ಅನ್ನು ಮಾಡಬೇಕು ಅನ್ನೋದೊಂದು, ಅಂದ್ರೆ ಇದು ಅನುಭವದ ಆಗಿರ್ಬೋದು ಅಥವಾ ನಾವು ಡೈಲಿ ನೋಡುವಂತ ಕೇಸ್ಗಳು ಪ್ರಕರಣಗಳಿಂದ ಆಗಿರ್ಬೋದು. ಸೊ ಆ ಉದ್ದೇಶಕ್ಕೋಸ್ಕರ ಈ ದಿವಸ ಬಂದಿದ್ದೀವಿ. ಮೇನ್ ಟಾಪಿಕ್ ನಮ್ದು ನಾರ್ಕೋಟಿಕ್ಸ್ ಅಂಡ್ ಸೈಕೋಟ್ರೋಪಿಕ್ ಸಬ್ಸ್ಟೆನ್ಸಸ್. ಇದಕ್ಕೋಸ್ಕರ ಒಂದು ಸೆಪರೇಟ್ ಕಾಯ್ದೆ ಇದೆ ಕೂಡ, NDPS ಅಂತ ನಮ್ಮಲ್ಲಿ ಕಾಯ್ದೆ ಇದೆ. ಪ್ರತಿ ವರ್ಷ ಇಂಡಿಯಾದಲ್ಲಿ 10,000 ಸೂಸೈಡ್ ಡೆತ್ಸ್ ಆಗುತ್ತೆ. ಯಾವ್ದಂದ್ರೆ ಆ ಡೆತ್, ಸುಸೈಡ್ ಡೆತ್ಸ್ ಯಾವ್ದಕ್ಕೆ ರಿಲೇಟ್ ಇದೆ ಅಂದ್ರೆ ಈ ಡ್ರಗ್ಸ್ ಓವರ್ ಡೋಸ್ ಏನಾಗುತ್ತಲ್ಲ, ಈ ಡ್ರಗ್ಸ್ ಡೋಸು, ಡ್ರಗ್ಸ್ ಅಡಿಕ್ಷನ್ ಈ related 10,000 minimum on an average ನಾವು ಡೈಲಿ ಲೆಕ್ಕ ತೆಗೆದ್ರೆ 30 to 32, ಒಂದು 30ರಿಂದ 32 ಜನ ಸಾಯ್ತಾರೆ. ಸೊ ಯಾವ್ದಕ್ಕಪ್ಪ ಅಂದ್ರೆ ಡ್ರಗ್ ಅಡಿಕ್ಷನ್ಗೆ. ಈ ಡ್ರಗ್ ಅಡಿಕ್ಷನ್ ಹೆಂಗಂದ್ರೆ, ನಾನು ಹೋದ್ ಸರಿ ಬಂದಾಗ ತಾವ್ ಎಷ್ಟು ಜನ ಇದ್ರೆ ನಂಗೆ ಗೊತ್ತಿಲ್ಲ, ಒಂದು ಸ್ಟೋರಿ ಹೇಳಿದ್ದೆ ನಾನು. ನಾನು ಈಗಿಂದ ಮುಂಚೆ PSI select ಆಗ್ಬೇಕಾದ್ರೆ ಒಂದು ನಾನು UPSC coaching ನಾನು ಡೆಲ್ಲಿಯಲ್ಲಿ ಇದ್ದೆ. ಡೆಲ್ಲಿಯಲ್ಲಿ ಇರ್ಬೇಕಾದ್ರೆ ನಮ್ಗೊಂದು ಅಲ್ಲಿ ಲೆಕ್ಚರ್ ಒಬ್ರು ಸ್ಟೋರಿ ಹೇಳಿದ್ರು, ಅವ್ರ ಕತೆ, ಅವ್ರ ಫ್ರೆಂಡ್ಸ್ ನನ್ನ ಕತೆ ಹೇಳಿದ್ರು, ರಿಯಲ್ ಸ್ಟೋರಿ. ಸೊ
ಅಂಶ ಇರಬೇಕು ಅಷ್ಟೇ ಪ್ರಮಾಣದಲ್ಲಿ ಇರ್ತದೆ. ಹೆಚ್ಚಿಗೆ ಇದ್ರೆ ನಿಮ್ಮ ಜೀವಕ್ಕೆ ಹೇಗೆ ಆಘಾತವನ್ನು ಉಂಟು ಮಾಡುತ್ತೋ ಹಾಗೆ ಮೊಬೈಲ್ ಅತಿಯಾದ ಬಳಕೆಯೂ ಸಹಿತ ಆಘಾತವನ್ನು ಉಂಟು ಮಾಡುತ್ತೆ. ಬೇಡವಾದ ಹವ್ಯಾಸಗಳು, ದುರಭ್ಯಾಸಗಳು ಸಹಿತ ನಿಮ್ಮ ಆರೋಗ್ಯವನ್ನು ಹಾಳು ಮಾಡ್ತವೆ. ನಿಮ್ಮ ಭಾಗ್ಯವನ್ನು ಹೆಚ್ಚಿಸಿಕೊಳ್ಬೇಕಾದ್ರೆ ಆರೋಗ್ಯವ ಸಂಪತ್ತನ್ನ ಕಾಯ್ದುಕೊಳ್ಳಿ. ಆವಾಗ ಮಾತ್ರ ನಿಮ್ಮ ಓದಿನಲ್ಲಿ ಆಸಕ್ತಿ ಮೂಡುತ್ತೆ, ಏಕಾಗ್ರತೆ ಮೂಡುತ್ತೆ. ಗುರುಗಳು ಹೇಳಿಕೊಟ್ಟಂತಹ ನೀತಿ ಪಾಠಗಳು ನಿಮ್ಮನ್ನು ಆಗಾಗ ಎಚ್ಚರಿಸ್ತವೆ. ಓದಿದಂತ ಓದು ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶವನ್ನು ತಂದು ಕೊಡ್ತದೆ. ಆವಾಗ ಮಾತ್ರ ನಿಮ್ಮ ಭವಿಷ್ಯ ಉಜ್ವಲವಾಗಲಿಕ್ಕೆ ಸಾಧ್ಯ ಇದೆ ಹೊರತಾಗಿ ಯಾವುದೇ ಚಟದಿಂದ ಅಲ್ಲ. ಆದ್ದರಿಂದ ವ್ಯಸನ ಮುಕ್ತರಾಗಿ ಸುಂದರವಾದ ಭವಿಷ್ಯವನ್ನ ಕಟ್ಕೊಳ್ಳಿ. ಇಷ್ಟೆಲ್ಲ ಹಿರಿಯರೆಲ್ಲ ಕೇಳ್ಕೊಂಡು, ಕೂತ್ಕೊಂಡು, ಕೂಡ್ಕೊಂಡು ವಿಚಾರ ಮಾಡಿ, ಆಲೋಚನೆ ಮಾಡಿ ಹದಿಹರೆಯದಲ್ಲಿರುವಂತಹ ನಿಮ್ಮ ಮನಸ್ಸುಗಳನ್ನ ಸುಂದರವಾದ ಒಂದು ಉದ್ಯಾನವನವನ್ನಾಗಿ ಪರಿವರ್ತಿಸಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರಲ್ಲ, ಅವರಿಗೆ ಅಭಿನಂದನೆಗಳನ್ನು ನೀವು ಸಲ್ಲಿಸಬೇಕು, ಧನ್ಯವಾದಗಳನ್ನು ಸಮರ್ಪಣೆ ಮಾಡಬೇಕು. ಯಾಕೆ ಎಷ್ಟು ವಿಷಯ ನಿಮ್ಗೆ ಗೊತ್ತಿರ್ಬೋದು, ಗೊತ್ತಿಲ್ಲದೆ ಇರುವಂತ ವಿಷಯ ಇವತ್ತು ವೇದಿಕೆ ಮೂಲಕ ಕಿರಣ್ ಪಾಟೀಲ್ ಸರ್ ಅವರು ಬಹಳ ಚೆನ್ನಾಗಿ ಹೇಳಿದ್ದಾರೆ. ಅಶುತೋಷ್ ರಾಯ್ ಸರ್ ಅವರು ಸಹಿತ ಬಹಳ ಚೆನ್ನಾಗಿ ತಮ್ಮ ಉದ್ಘೋಷವನ್ನು ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಸಮಯ ಎಷ್ಟು ವೇಗವಾಗಿ ಓಡುತ್ತೋ ವಯಸ್ಸು ಸಹಿತ ಅಷ್ಟೇ ವೇಗವಾಗಿ ಹೋಗುತ್ತೆ, ಹಾಗೆ ಆಯುಷ್ಯವೂ ಸಹಿತ ಗತಿಸಿ ಹೋಗುತ್ತೆ. ಜೊತೆಗೆ ನಿಮ್ಮ ಅಭಿರುಚಿಗಳು ಸಹಿತ ಹಾಗೇ ಅಷ್ಟೇ ವೇಗವಾಗಿ ನಿಮ್ಮನ್ನ ಆವರಿಸಿಕೊಳ್ತವೆ. ಎಂತ ಅಭಿರುಚಿ ಬೇಕು? ಸದಭಿರುಚಿ ಬೇಕೋ, ದುರಭ್ಯಾಸದ ರುಚಿ ಬೇಕು? ಆಯ್ಕೆ ನಿಮ್ದು. ಸದಭಿರುಚಿಗೆ ಒಂಥರ ನೀವಾಗ್ಲಿ, ಸುಂದರವಾಗಿ ನಿಮ್ಮ ಜೀವನ ನಡೆಸಿರಿ. ಈ ಕಾರ್ಯಕ್ರಮಕ್ಕೆ ಅರ್ಥಪೂರ್ಣವಾದಂತಹ ನಿಮ್ಮ ಪರಿವರ್ತನೆ ಆಗಲಿ. ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಂತವರಿಗೆ ಅಭಿನಂದನೆ ಹೇಳ್ತಾ 12 ಮಾತುಗಳನ್ನ.
ಕಾನ್ಸಂಟ್ರೇಷನ್ ಇಲ್ಲ. ಸೊ ಒಂದು 2 ಸೆಕೆಂಡ್ 3 ಸೆಕೆಂಡ್ ಅಲ್ಲಿ ಡಿಸಿಷನ್ ಮಾಡ್ತೀವಿ, ನೆಕ್ಸ್ಟ್ ಸ್ಕ್ರಾಲ್, ಜಸ್ಟ್ ಸ್ಕ್ರೋಲ್ ಮಾಡ್ತಾ ಇರೋದು. ಸೊ ಹಲವಾರು ರೀತಿಯ ಸೈಬರ್ ಕ್ರೈಮ್ ಆಗ್ತಾ ಇದೆ, ಡೈಲಿ ನೋಡ್ತಾ ಇದ್ದೀವಿ. ಎಸ್ಪೆಷಲಿ ಅದಕ್ಕೆ ಯುವಕರು ಕೂಡ ಬಲಿಯಾಗ್ತಾ ಇದ್ದಾರೆ. ಒಂದು ರೀತಿಯಾಗಿ ಹಣವನ್ನು ಕೂಡ ಕಳ್ಕೊತಾ ಇದ್ದಾರೆ. ಎರಡನೇದಾಗಿ ತಾವು ಯಾವುದೋ ಒಂದು ಫೋಟೋಸ್ ಅನ್ನ ಸೆಂಡ್ ಮಾಡೋದಾಗ್ಲಿ, ಹೊಸ ಹೊಸ ಏನೇನೋ ಬರ್ತಾ ಇದೆ, ಗಿಬ್ಲಿ ಆರ್ಟ್ ಅಂತ ಬರ್ತೀವಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದೆ. ಸೊ ವಿವಿಧ ವಿವಿಧವಾಗಿ ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ ಜಸ್ಟ್ ಫೋಟೋಸ್ ಕ್ಲಿಕ್ ಮಾಡೋದು, ಎಲ್ಲಿ ಬೇಕಂದ್ರೆ ಮೊಬೈಲ್ ಒಯ್ಯೋದು. ತಮ್ಗೆಲ್ಲರಿಗೂ ಒಂದು ಗೊತ್ತಿರಲಿ, ಬಹಳ ಒಂದು ತಪ್ಪು ಕಲ್ಪನೆ ಇದೆ ಎಲ್ಲರಲ್ಲಿ. ಏನಂದ್ರೆ ಇವಾಗ ನಾನು ಫೋಟೋ ಕ್ಲಿಕ್ ಮಾಡಿ ಅದನ್ನ ನಾನು ಡಿಲೀಟ್ ಮಾಡಿದೆ ಅಂದ್ರೆ ಫೋಟೋ ವ್ಯಾನಿಶ್ ಡಿಲೀಟ್ ಆಯ್ತು ಅಂತ ನೀವು ತಿಳ್ಕೊಂಡಿದ್ರೆ, ಇಲ್ಲ, ಫೋಟೋ ಡಿಲೀಟ್ ಆಗಿರಲ್ಲ. ಇನ್ನೊಂದು, ನಾನು ಕ್ಯಾಮ್ರಾ ಆನ್ ಮಾಡಿಲ್ಲ, ಮೊಬೈಲ್ ಮುಂದೆ ಹಿಡಿದಿದ್ರು ಕೂಡ ನಿಮ್ ಕ್ಯಾಮ್ರಾ ಆನ್ ಇರುತ್ತೆ. ಸಮೋನ್ ಇಸ್ ಯಾರೋ ಒಬ್ರು ಕೂತು ವಾಚ್ ಮಾಡ್ತಾ ಇದ್ದಾರೆ, ನೀವು ಏನೇನ್ ಮಾಡ್ತಾ ಇದ್ರ, ನೀವು ಏನೇನ್ ಆಕ್ಟಿವಿಟೀಸ್ ಮಾಡ್ತಾ ಇದ್ರಲ್ಲ. ಯಾವ್ದಕ್ಕೆ ಮಾತು ಹೇಳ್ತಿದ್ನಪ್ಪ ಅಂತಂದ್ರೆ, ನೀವು ವಾಟ್ಸ್ಆಪ್, ಫೇಸ್ಬುಕ್, ಇನ್ಸ್ಟಾ ವಿವಿಧ ವಿವಿಧ ರೀತಿ ಎಲ್ಲಾ ಆಪ್ ಗಳನ್ನ ಇನ್ಸ್ಟಾಲ್ ಮಾಡಿರ್ತಾರ. ಅಲ್ಲಿ ಇನ್ಸ್ಟಾಲ್ ಮಾಡಿದ್ಮೇಲೆ camera access allow, next SMS access allow, contact access allow, allow ಅಂತ ಅದ್ಮೇಲೆ ಕ್ಲಿಕ್ ಮಾಡ್ತಾ ಇರ್ತಾರೆ. ಅದನ್ನ ಮಾಡಿದ್ರೆ ಅಂದ್ರೆ ನಿಮ್ ಇಂಟರ್ನೆಟ್ ಆನ್ ಇದ್ರೆ, ಸೊ ನೀವು ಎನಿ ಟೈಮ್ ನಿಮ್ಮ ಮೊಬೈಲ್ ಅವ್ರು ವಾಚ್ ಮಾಡ್ತಿರ್ತಾರೆ ಅಂತ ಅರ್ಥ. ನಿಮ್ಗೆ SMS ಏನ್ ಬರ್ತಾ ಇದೆ, ನಿಮ್ ಕ್ಯಾಮ್ರಾ ಎಲ್ಲಿದೆ, ನಿಮ್ ಲೊಕೇಶನ್ ಎಲ್ಲಿದೆ, ನೀವು ಎಲ್ಲಿ ಅಡ್ಡಾಡ್ತಾ ಇದ್ದೀರಾ, ಪ್ರತಿಯೊಂದು ವಾಚ್ ಆಗ್ತಾ ಇರುತ್ತೆ. ಸೊ ದಯವಿಟ್ಟು ನಾನು ಲೇಡೀಸ್ ಗರ್ಲ್ಸ್ ನಾನು ಹೇಳ್ತಾ ಇದ್ದೀನಿ, ಮೊಬೈಲ್ ಅನ್ನ ಆದಷ್ಟು ಕಡಿಮೆ ಯೂಸ್ ಮಾಡಿ, ಪ್ರೈವೇಟ್ ಫೋಟೋಸ್ ಅನ್ನ ದಯವಿಟ್ಟು ಶೇರ್ ಮಾಡಬೇಡಿ, ಫೋಟೋಸ್ ಅನ್ನ ಕ್ಲಿಕ್ ಮಾಡಬೇಡಿ, ಮೊಬೈಲ್ ಎಲ್ಲಿ ಬೇಕಲ್ಲಿ ತಗೊಂಡು ಹೋಗ್ಬೇಡಿ. ಸೊ ಮೊಬೈಲ್ ಆದಷ್ಟು ಎಷ್ಟು ಸಾಧ್ಯದಷ್ಟು ಕಡಿಮೆ ಬಳಕೆ ಮಾಡಿ, ಇದಕ್ಕಿಂತ ಜಾಸ್ತಿ ಹೇಳಕ್ಕಾಗಲ್ಲ. ಈಗ ನಾವು ಮುಂಚೆ ಎಲ್ಲ ದುಶ್ಮನ್ ಕಾಯ ಅಂದ್ರೆ ಬಗಲ್ ಮೇ ಅಂತ ಇರ್ತಿದ್ವಿ, ಈಗೇನಿಲ್ಲ, ದುಶ್ಮನ್ ಕಾಯ ಅಂದ್ರೆ ಜೇಬ್ ಮೇ ಅಷ್ಟೇ. ಇಲ್ಲ, ಅದೇ ಯಾವ್ದೋ ಪ್ರೀತಿ ಅಂತ ಹೇಳಿ, ಹೃದಯ ಅಂತ ಹೇಳಿ, ಇದಂತ ಇಲ್ಲಿಂದ ಸ್ಟಾರ್ಟ್ ಆಗ್ತಿದಲ್ಲ. ಸೊ ಇದು ನಥಿಂಗ್ ಬಟ್ ಸೈಕಾಲಜಿ ಇದೆ. ದಯವಿಟ್ಟು ಇದಕ್ಕೆ ತಾವು, ನಾನು ಓಪನ್ ಆಗಿ ಹೇಳಿದ್ರ ಉದ್ದೇಶ ಇದೆ, ಇದನ್ನ ನಾನು ಮುಚ್ಚಿಟ್ಟು ಹೇಳಿದ್ರೆ ಇಲ್ಲಿ ತಮ್ಗೆ ಅರ್ಥ ಆಗಲ್ಲ. ನಾನು ಓಪನ್ ಆಗಿ ಹೇಳ್ಬೇಕು ಇದನ್ನ, ಯಾಕಂದ್ರೆ ಇಲ್ಲಿ ಎರಡು ತರ ನಾವಿಲ್ಲೇ. ಸೊ ದಯವಿಟ್ಟು ಆಮೇಲೆ ಒಂದು ಅನುಭವ ಆದ್ಮೇಲೆ ಡಿಸಿಷನ್ ಮೇಕಿಂಗ್ ಹೇಳಿದ್ನಲ್ಲ, ನೀವು ಒಂದು ಡಿಸಿಷನ್ ತಗೊಂಡಿದ್ದು ಮುಂದೆ ಜೀವನ ಪೂರ್ತಿ ಪಶ್ಚಾತ್ತಾಪ ಪಡಬಾರ್ದು. ಸೊ ಅದಕ್ಕೆ ದಯವಿಟ್ಟು ಅಂತ ಯಾವ್ದೋ ಒಂದು ಔಟರ್ ಪರ್ಸನ್, ಯಾವ್ದೋ ಒಂದು ಅಟ್ರಾಕ್ಷನ್ಗೆ ಒಳಗಾಗಿ ದಯವಿಟ್ಟು ತಮ್ಮ ಜೀವನವನ್ನ ಹಾಳು ಮಾಡ್ಕೋಬೇಡಿ. ನಿಮ್ಮ ಸ್ಟಡೀಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡಿ, ಎಂಜಾಯ್ ಮಾಡಿ ಅಂತ ಹೇಳ್ತಾರಲ್ಲ, ಸ್ಟಡೀಸ್ ಮಾಡಿ, ಎಂಜಾಯ್ ಮಾಡಿ, ಆಟ ಆಡಿ, ಬಟ್ ಒಳ್ಳೆ ಫುಡ್ ತಗೊಳ್ಳಿ. ಅದಕ್ಕಿಂತ ಜಾಸ್ತಿ ನೀವು ಡೈಲಿ ನೋಡ್ತಾ ಇರ್ತಾರೆ, ಮ್ಯಾಗಿ ತಿಂದೆ, ಸಮೋಸ ತಿಂದೆ, ಬರ್ಗರ್ ತಿಂದೆ ಅಂತ ತಿಂತಾ ಇರ್ತಾರೆ. ತಿನ್ನಿ ಬೇಡ ಅಟ್ಲೀಸ್ಟ್ ವಾರದಲ್ಲಿ ಒಂದ್ಸರಿ ಆಡ್ತಾರೆ ಓಕೆ ಅದು, ಬಟ್ ಡೈಲಿ ಚೆನ್ನಾಗಿರೋ ಫುಡ್ ಮನೇಲೆ ಸಿಗ್ತಾ ಇರ್ತದೆ. ಬಟ್ ನಾವು ಅದನ್ನ ಕಾನ್ಸಂಟ್ರೇಟ್ ಮಾಡ್ತಾರಲ್ಲ, ಸ್ವೀಟ್ಸ್ ಆಗಿರ್ಬೋದು, ಒಳ್ಳೆ ಒಳ್ಳೆ ಫುಡ್ ತಿನ್ನಿ. ಈಗಿನ ಜಮಾನದಲ್ಲಿ ನಾವು ಇನ್ನೂ ಬರಬರ್ತಾ ಹಂಗೆ ಹಾಳಾಗ್ತದೆ ಹೊರತಾಗಿ ಸರಿ ಆಗ್ತಾ ಇಲ್ಲ.
ಸೊ ದಯವಿಟ್ಟು ನನ್ನ ಕೈಂಡ್ಲಿ ರಿಕ್ವೆಸ್ಟ್, ಇದಾದ್ಮೇಲೆ ಮತ್ತೆ ನಂಗೆ ಮೀಟಿಂಗ್ ಇದೆ, ನಾನು ಜಾತ್ರೆ ಸ್ವಲ್ಪ ನೀವು ಮತ್ತೆ ನೀವು ಬರ್ಬೇಕಾದ್ರೆ ನಾನು.
श्री किरण सर हैं, उपस्थित हैं। उनका अनुभव और संदेश हमें इस समस्या की गंभीरता को समझने और उससे निपटने के लिए मार्ग दिखाने में बहुत सहायक सिद्ध होगा। मैं इनरव्हील क्लब ऑफ दांडेली का भी आभार व्यक्त करता हूं, जिन्होंने इस पुण्य कार्य में हमारे साथ कदम मिलाया। जब रोटरी और इनरव्हील एक साथ कार्य करते हैं तो समाज में वास्तविक परिवर्तन संभव होता है। हमारे आदरणीय शिक्षकगण आप ही छात्रों के मार्गदर्शक हैं। उनके चरित्र और संस्कारों के निर्माण में आपकी भूमिका बहुत महत्वपूर्ण है। मेरे प्रिय छात्र छात्राओं, आप ही हमारे देश का भविष्य हैं। याद रखिए, असली ताकत गलत रास्तों को अपनाने में नहीं, बल्कि शिक्षा, सपने और अच्छे चरित्र के निर्माण में है। नशे को हमेशा ना कहें और जीवन, ज्ञान और जिम्मेदारी को हाँ कहें। रोटरी क्लब दांडेली के अध्यक्ष के रूप में मैं आपको विश्वास दिलाता हूं कि हम आगे भी ऐसे जागरूक कार्यक्रम आयोजित करते रहेंगे ताकि समाज को एक बेहतर दिशा मिल सके। आइए आज हम सब संकल्प लें, जिम्मेवार नागरिक बने, नशा मुक्ति का संदेश फैलाएं और नशे के खिलाफ एकजुट होकर खड़े रहें। आप सभी को बहुत बहुत धन्यवाद।
ಒಂದು ಬಾರಿ ದುಶ್ಚಟ ನಮ್ಮನ್ನ ಅಂಟ್ಕೊಂಡ್ಬಿಟ್ರೆ ಆ ಚಟ ಚಟ್ಟವನ್ನು ಹತ್ತುವವರೆಗೂ ಬಿಡಿಸೋದಿಲ್ಲ, ನಮ್ಮನ್ನು ಬಿಟ್ಟು ಹೋಗೋದಿಲ್ಲ. ಆದ್ದರಿಂದ ಮಕ್ಕಳೇ, ಚಟ ಎಂಥದ್ದು ಇರಬೇಕು ಎಂಥದ್ದು ಇರಬಾರ್ದು ಅನ್ನೋದನ್ನ ನಿಮಗೆ ಬಿಡಿ ಬಿಡಿಯಾಗಿ ಹೇಳಿದ್ದಾರೆ. ಅಧ್ಯಕ್ಷನಾಥೆಯಿಂದ ಒಂದೆರಡು ಮಾತನ್ನು ಹೇಳಬೇಕು. ಆ ನಿಟ್ಟಿನಲ್ಲಿ ಒಂದೆರಡು ನಿಮಗೆ ಕಿವಿ ಮಾತನ್ನು ಹೇಳಿ ಬಯಸ್ತೇನೆ. ಈ ಚಟಗಳು ಹೇಗೆ ಹೇಳಿದ್ರೆ, ಮೊದ ಮೊದಲು ತುಂಬಾ ಮನರಂಜನೀಯವಾಗಿ ಅನಿಸ್ತವೆ, ಆಕರ್ಷಕವಾಗಿರ್ತವೆ, ಉತ್ಸಾಹಭರಿತವಾಗಿರ್ತವೆ. ಕಾಲಕ್ರಮದಲ್ಲಿ ನಿಮ್ಮ ಪಾಕೆಟ್ ಅನ್ನು ಹಾಳು ಮಾಡ್ತವೆ, ನಿಮ್ಮ ಮನಸ್ಸಿನ ನೆಮ್ಮದಿಯನ್ನು ಹಾಳು ಮಾಡ್ತವೆ, ನಿದ್ರೆಯನ್ನು ಹಾಳು ಮಾಡ್ತವೆ, ಹಸಿವನ್ನು ಕಿತ್ಕೊಂಡು ಹೋಗ್ತವೆ, ಮನೆತನದ ಮರ್ಯಾದೆಯನ್ನು ಬೀದಿಗೆ ತರ್ತವೆ, ಜನ್ಮ ಕೊಟ್ಟ ಜನ್ಮದಾತರ ನೆಮ್ಮದಿಯನ್ನು ಹರಣ ಮಾಡ್ತವೆ. ಬೇಕಾ ಇಂಥ ಚಟ ನಿಮಗೆ? ನಿಮ್ಮ ನೆಮ್ಮದಿ ಮುಖ್ಯವೋ, ಕುಟುಂಬದ ನೆಮ್ಮದಿ ಮುಖ್ಯವೋ, ಒಡ ಹುಟ್ಟಿದವರ ನೆಮ್ಮದಿ ಮುಖ್ಯವೋ, ಜನ್ಮ ಕೊಟ್ಟ ಜನ್ಮದಾತರ ಮರ್ಯಾದೆ ಮುಖ್ಯವೋ? ಆಯ್ಕೆಯನ್ನ ನೀವು ಮಾಡ್ಕೊಳ್ಳಿ. ನಿಮ್ಮ ಖುಷಿನೇ ಮುಖ್ಯ ಅನ್ನೋದಾದ್ರೆ ಇನ್ನುಳಿದ ಎಲ್ಲ ಮರ್ಯಾದೆಗಳನ್ನ ಬೀದಿಗೆ ಚೆಲ್ಬಿಡಿ. ನಿಮ್ಮ ಸುಂದರವಾದ ಭವಿಷ್ಯ ನಿರ್ಮಾಣಗೊಳ್ಳಬೇಕು, ಶಾಲಾ ಕಾಲೇಜಿನಲ್ಲಿ ಮಕ್ಕಳು ಓದಬೇಕು, ತಮ್ಮ ಭವಿಷ್ಯವನ್ನ ತಾವು ಕಟ್ಕೊಳ್ಬೇಕು, ಸ್ವಂತ ಆದಾಯದ ಮೇಲೆ ಜೀವನ ನಿರ್ಮಾಣಗೊಳ್ಬೇಕು ಅನ್ನೋ ಕನಸನ್ನ ಹೊತ್ಕೊಂಡು ತಂದೆ ತಾಯಿಗಳು ನಿಮ್ಮನ್ನು ಶಾಲೆಗೆ ಕಳಿಸಿದ್ದಾರೆ. ಆದ್ರೆ ನೀವೇನ್ ಮಾಡ್ತಾ ಇದ್ದೀರಿ? ನೀವಲ್ಲ ಅಂತ ಹೇಳಿದ್ರೆ ನೀವೇ ಅಲ್ಲ, ನಿಮ್ಮಂತ ಈ ಹದಿಹರೆಯದ ಮನಸ್ಸುಗಳು. ಚಂಚಲ ಚಿತ್ತ ಯಾವಾಗಲೂ ಒಂದತ್ತ ನಿಲ್ಲೋದಿಲ್ಲ, ಅದು ಚಂಚಲವಾಗಿಯೇ ಇರ್ತದೆ. ಆ ಚಂಚಲವಾಗಿರುವುದು ಯಾವುದೋ ಬೇಡವಾದ ಜಾಗಕ್ಕೆ ಹೋಗ್ಕೊಡುದು. ಸಹವಾಸ ದೋಷ ಫಲದಿಂದಾಗಿ ಸನ್ಯಾಸಿಯು ಸಹಿತ ಹಾಳಾಗ್ತಾನೆ ಅನ್ನುವಂತ ಮಾತು ಎಷ್ಟು ಸತ್ಯವೋ ಹಾಗೆ ನಿಮ್ಮ ಸಹವಾಸದಲ್ಲಿ ಬರುವಂತಹ ವ್ಯಕ್ತಿಗಳು ಎಂಥವರಿದ್ದಾರೆ, ಅವರ ಹವ್ಯಾಸಗಳೇನು, ಅಭಿರುಚಿಗಳೇನು, ಅವರ ಸಾಧನೆಗಳೇನು ಅನ್ನೋದನ್ನ ಅರ್ಥ ಮಾಡಿಕೊಂಡು ನಿಮ್ಮ ಸ್ನೇಹವನ್ನ ಮುಂದೆ ವರಿಸಿಕೊಳ್ಳಿ.